ನಿಮ್ಮ ಡಾಕ್ಟ್ರ್ ಹತ್ರ every three months once miss ಇಲ್ಲದೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಹೋಗಿ. ಇದು ನಿಮ್ಮ ಬಾಳಿನ ರುಟೀನ್ ಮಾಡ್ಕೊಳ್ಳಿ. Please take care of your body more than your ಗಾಡಿ ಅಂತ ಹೇಳ್ಬೋದು.
ಕರೆಕ್ಟ್. ಗಾಡಿ ಇಲ್ಲಾಂದ್ರೆ ಮೆಟ್ರೋದಲ್ಲಿ ಓಡಾಡ್ಬೋದು, ತೊಂದರೆ ಇಲ್ಲ.
ಎಕ್ಸಾಕ್ಟ್ಲಿ. ಸೊ ಬಾಡಿ ಇಲ್ಲ ಅಂದ್ರೆ ಏನೂ ಇರಲ್ಲ. ಒಂದ್ಸಲ ಆದರೆ ಡ್ಯಾಮೇಜ್ ಡ್ಯಾಮೇಜೇ, ಅದನ್ನು ಮುಂದಕ್ಕೆ ಆಗದೆ ಇರೋ ಥರ ತಡಿಬೋದೇ ಹೊರತು ಅದನ್ನು ಮತ್ತೆ ನಾವು ರಿವರ್ಸ್ ಮಾಡೋಕ್ಕಾಗಲ್ಲ.
ಸರ್, ನಾನು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಪರ್ಸ್ನಲ್ ಪ್ರಶ್ನೆ ಸರ್ ಇದು, ಹಾಂ, ಬೇಜಾರು ಮಾಡ್ಕೋಬೇಡಿ.
ಖಂಡಿತ ಸರ್.
ಏನಿಲ್ಲ, ಡಾಕ್ಟರ್ಗಳು ತಮ್ಮ ಹೆಲ್ತನ್ನು ಹೆಂಗೆ ಮೇಂಟೈನ್ ಮಾಡ್ತಾರೆ? ಸ್ನೇಹಿತರೆ, ನಾವು ಮಧುಮೇಹ, ಸಕ್ಕರೆ ಕಾಯಿಲೆ ಅಥವಾ diabetes ಬಗ್ಗೆ ಮಾತಾಡ್ತಾ ಇದ್ದೀವಿ. ಶ್ರೀಮಂತರ ಕಾಯಿಲೆ ಅಂತ ಕೂಡ ಮುಂಚೆ ಅಂತಿದ್ರು ಇದನ್ನು, ಈಗ ಎಲ್ಲರಿಗೂ ಕೂಡ ಬರ್ತಾ ಇದೆ, ಶ್ರೀಮಂತರಿಗೆ ಬಡವರಿಗೆ ಎಲ್ಲರಿಗೂ ಕೂಡ ಬರ್ತಾ ಇದೆ. Because ಎಲ್ಲರ ಲೈಫ್ಗಳು ಒಂದೇ ಥರ ಆಗ್ಬಿಟ್ಟಿದೆ. ಒಂದು ಕಾಮನ್ ಫ್ಯಾಕ್ಟ್ರಿ ಏನು ಸೇರ್ಕೊಂಡಿದೆ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ಸ್ಟ್ರೆಸ್ಸು. ಎಲ್ಲರ ಲೈಫಲ್ಲೂ ಅದು ಸೇರ್ಕೊಂಡ್ಬಿಟ್ಟಿದೆ. ಮುಂಚೆ ಬಹುಶಃ ಒಂದು ಒಂದು ಸೆಕ್ಷನ್ಗೆ ಮಾತ್ರ ಇತ್ತು ಅನ್ಸುತ್ತದು. ಎನಿವೆ ಸರ್, ಈಗ ನನ್ನ ಪ್ರಶ್ನೆ ಏನಂತಂದರೆ, ನಾನು ಆಲ್ಮೋಸ್ಟ್ ಕೊನೆಯ ಪ್ರಶ್ನೆ, diabetes ಈಗ ಆಲ್ರೆಡಿ ಕೆಲವ್ರಿಗೆ ಬಂದ್ಬಿಟ್ಟಿದೆ, ಅವರು ಟ್ಯಾಬ್ಲೆಟ್ಗಳನ್ನ ಕಂಟಿನ್ಯೂಸ್ ಆಗಿ ತೊಗೋತಾ ಇದ್ದಾರೆ ಮತ್ತು ಟ್ಯಾಬ್ಲೆಟ್ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅಥವಾ ಇನ್ಸುಲಿನು ತೊಗೋತಾ ಇರ್ಬೋದು. ಅವರು ತಮ್ಮ ಲೈಫನ್ನು ಅಥವಾ ನಮ್ಮ ಲೈಫ್ ಸ್ಟೈಲನ್ನು ಹೆಂಗೆ ಹೆಲ್ದಿಯಾಗಿ ಇಟ್ಕೊಳ್ಬೇಕು, ಇನ್ನೂ ವರ್ಸ್ ಆಗದೆ ಇರೋ ಹಾಗೆ ಏನು ಅವರು ಪ್ರಿಕಾಷನ್ಸ್ ತೊಗೋಬೇಕು?
ಸೊ ಇದು ತುಂಬ ಇಂಪಾರ್ಟೆಂಟ್ ಸರ್. ನನ್ನ ಅನುಭವದಲ್ಲಿ ಏನಾಗುತ್ತೆ, ತುಂಬ ಜನ ಈ ಮಿಸ್ಟೇಕ್ ಮಾಡ್ತಾರೆ, ಸುಮಾರು ಮಿಸ್ಟೇಕ್ಗಳು ಮಾಡ್ತಾರೆ diabetes ಬಂದಿರೋರು. ಒಂದೇನು ಪ್ರಾಬ್ಲಮ್ ಅಂದರೆ ಇಲ್ಲಿ ನಮಗೆ ನಮಗೇನು ಪ್ರಾಬ್ಲಮ್ ಇರಲ್ಲ, ಅದೇ ಪ್ರಾಬ್ಲಮ್ಮು. ಫಾರ್ ಎಕ್ಸಾಂಪಲ್, ಐನೂರು ಆರುನೂರು ಶುಗರ್ ಇಟ್ಕೊಂಡು ಜನ ಆರಾಮಾಗಿ ಓಡಾಡ್ತಾ ಇರ್ತಾರೆ, ಏನೂ ಇರಲ್ಲ. That is a problem. ಯಾಕಂದರೆ ನಾವು ನಾವು ಡಾಕ್ಟರ್ ಹತ್ರ ಯಾವಾಗ ಬರ್ತೀರಾ, ನಮಗೇನಾದ್ರು ತೊಂದರೆ ಆದಾಗ ನೋವು ಬೇಕು, ಆವಾಗ ಬರ್ತೀವಿ.
ಕರೆಕ್ಟ್, ನೋವು ನೋಯ್ಬೇಕು ಎಲ್ಲಾದರೂ. ಹಾಂ, ಕರೆಕ್ಟ್,
ಬಟ್ ಇಲ್ಲಾಂದರೆ ನಾವು ಹೋಗಲ್ಲ. ಈ ಡಯಾಬಿಟಿಸಲ್ಲಿ ನಮಗೇನು ಬರಲ್ಲ ಸರ್.
ನೋವೇ.
ಮೋಸ್ಟ್ ಆಫ್ the ಪೇಷಂಟ್ಸ್ಗೆ ನಾನು ನೋಡಿರೋ ಪ್ರಕಾರ diabetes ಕಂಡುಹಿಡಿಯೋದು ಏಯ್ಟಿ ಪರ್ಸೆಂಟ್ is accidental.
ಹ್ಞೂ
ಅವ್ರು ಏನಕ್ಕೋ ಬಂದಿರ್ತಾರೆ, ಏನಕ್ಕೋ ಟೆಸ್ಟ್ ಮಾಡಿಸಿರ್ತಾರೆ, diabetes ಏನು ಗೊತ್ತಾಗುತ್ತೆ. ಸೊ ಸಿಮ್ಟಮ್ಯಾಟಿಕಲಿ ಬರೋದು ತುಂಬ ಕಡಿಮೆ.
ಓಕೆ,
ಸೊ ಅದರಿಂದ ಏನಾಗುತ್ತೆ, ಇವಾಗ ಶುಗರ್ ಜಾಸ್ತಿ ಆಗೋದು ಸಿಮ್ಟಮ್ಸು ಕೆಲವ್ರು ಮಾತ್ರ ಬರುತ್ತೆ, ಕೆಲವ್ರಿಗೆ ಬರೋದೇ ಇಲ್ಲ. ಸೊ ಅವ್ರದ್ದು ರಿಸ್ಕ್ ಜಾಸ್ತಿ ನಮಗೆ. ಅಟ್ಲೀಸ್ಟ್ ಸಿಮ್ಟಮ್ ಇದ್ದರೆ ಬರ್ತೀರಾ ನೀವು. ಸೊ ಸಿಮ್ಟಮ್ ಎಲ್ಲ ಬರೋದೇ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೋ, ಏನಾಗುತ್ತೆ ಈಗ I am fine ಅಂತ.
correct,
ಬಟ್ ಇಲ್ಲೊಂದು ಚಾಲೆಂಜ್ ನಾವು ಸೀರಿಯಸ್ ಆಗಿ ಯೋಚನೆ ಮಾಡೋಕ್ಕೆ ವಿಷಯ ಏನು ಅಂತಂದರೆ, ಸಪೋಸ್ ಶುಗರ್ ಜಾಸ್ತಿ ಇದೆ ಅಂತ ಇಟ್ಕೊಳ್ಳೋಣ, ಅದು ಹಂಗೆ ಮೇಂಟೈನ್ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಒಳಗಡೆ ನಮ್ಮ ಆರ್ಗನ್ಸ್ ಡ್ಯಾಮೇಜು ಮೈಕ್ರೋಸ್ಕೋಪಿಕ್ ಲೆವೆಲಲ್ಲಿ ಸ್ಟಾರ್ಟ್ ಆಗುತ್ತೆ, ನಮ್ಗೆ ಗೊತ್ತೇ ಆಗಲ್ಲ.
ಓಕೆ ಓಕೆ
ಅದು ನಮಗೆ ಗೊತ್ತಾಗೋ ಅಷ್ಟರಲ್ಲಿ, ಮ್ಯಾಕ್ರೋಸ್ಕೋಪಿಕ್ ಲೆವೆಲ್ ಬರೋ ಅಷ್ಟರಲ್ಲಿ ಡ್ಯಾಮೇಜ್ ಆಲ್ರೆಡಿ ಆಗೋಗ್ಬಿಟ್ಟಿರುತ್ತೆ ನಮ್ಗೆ ಸಿಮ್ಟಮ್ ಬರೋ ಅಷ್ಟರಲ್ಲಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ನೋಟ್ ಮಾಡ್ಕೊಬೇಕಾಗಿರೋದೇನು ಅಂದರೆ, ಈ ಡ್ಯಾಮೇಜನ್ನ ನಾವು ರಿವರ್ಸ್ ಮಾಡೋಕ್ಕಾಗಲ್ಲ. ಒಂದು ಸಲ ಆದರೆ ಡ್ಯಾಮೇಜ್ ಅದು ಡ್ಯಾಮೇಜೇ, ಅದನ್ನು ಮುಂದಕ್ಕೆ ಆಗದೆ ಇರೋ ಥರ ತಡಿಬೋದೇ ಹೊರತು ಅದನ್ನು ಮತ್ತೆ ನಾವು ರಿವರ್ಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವಿಲ್ಲಿ ಪ್ರಿವೆನ್ಷನ್ಗೆ ಜಾಸ್ತಿ ಒತ್ತು ಕೊಡ್ತೀವಿ, ಯಾಕಂದರೆ ಅದಾದಮೇಲೆ ಏನೂ ಮಾಡೋಕ್ಕಾಗಲ್ಲ, it's very difficult to treat.
correct.
So ಅದರಿಂದ ನಾವೇನು ಹೇಳ್ತೀವಿ ಅಂದರೆ ರೆಗ್ಯುಲರ್ ಮಾನಿಟ್ರಿಂಗ್ ಇಂಪಾರ್ಟೆಂಟು. ಸುಮಾರು ಜನ ಮಿಸ್ ಮಾಡೋದು ಮಾನಿಟ್ರಿಂಗ್. ಸೊ ಇವಾಗ ಏನು ಮಾಡ್ತೀವಿ, ಒಂದು ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಓಕೆ ಇದು ಇದು ಮಾಡ್ಕೊಳ್ಳಿ ಇದು ಮಾಡ್ಕೊಳ್ಳಿ, ಮೂರು ತಿಂಗಳು ಬಿಟ್ಟು ಬನ್ನಿ ಅಂತಂದಾಗ ಎಷ್ಟೊಂದು ಜನ ಎರಡು ವರ್ಷ ಮೂರು ವರ್ಷ ಆದಮೇಲೆ ನೋಡಿರೋದಿದೆ, ಜಾಸ್ತಿ ಮಾಡ್ಕೊಂಡು ಬಂದಿರೋದು. ಸೊ ಅಲ್ಲಿ ನಮಗೆ ಮಿಸ್ಸಿಂಗ್, ಆ ಆ ಗ್ಯಾಪ್ is dangerous. ಆ ಟೈಮಲ್ಲಿ ನಮ್ಮ ಶುಗರ್ ಜಾಸ್ತಿ ಆದಾಗ ಡ್ಯಾಮೇಜಸ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಮೇಯ್ನ್ ಇಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಎಲ್ರಿಗೂ ನಿಮ್ಮ ಡಾಕ್ಟ್ರ್ ಹತ್ರ every three months once miss ಇಲ್ಲದೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಹೋಗಿ. ಇದು ನಿಮ್ಮ ಬಾಳಿನ ರುಟೀನ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಒಂದು ಸಲ ಆಗೋದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಒಂದು ಸಲ ಆಗೋದ್ರೆ is tough. ಆಗೋದನ್ನು ತಡಿಬೇಕು ಅಂದರೆ this the only way. Regular monitoring ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತ್ರೀ ಮಂತ್ಸ್ ಒನ್ಸು ಡಾಕ್ಟ್ರ್ ಹತ್ರ ಹೋಗಿ, ನಿಮ್ಮ ಡಯಾಬಿಟಾಲಜಿಸ್ಟ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ. Important blood test basic at least H B A one C, fasting, post prandial, ಇದು ಮೂರು basic test three months once ಮಾಡಿಸ್ಲೇಬೇಕು. ಆವಾಗ ನಮಗೊಂದು ಐಡಿಯಾ ಬರುತ್ತೆ ಏನಾಗ್ತಾ ಇದೆ. ಏನಾದ್ರು ಹೆಚ್ಚು ಕಡಿಮೆ ಆದರೆ ನಿಮ್ಮ ಡಾಕ್ಟ್ರ್ ಹೇಳ್ತಾರೆ, ಓಕೆ ಡೋಸೇಜ್ ಈ ಥರ ಅಡ್ಜಸ್ಟ್ ಮಾಡಿ, ಲೈಫ್ ಸ್ಟೈಲ್ ಈ ಥರ ಚೇಂಜ್ ಮಾಡಿ, ಈ ಥರ ಮಾಡಿಕೊಂಡು ಶುಗರ್ ಕಂಟ್ರೋಲ್ ಮಾಡಿಸಿ ನೆಕ್ಸ್ಟ್ ತ್ರೀ ಮಂತ್ಸ್ಗೆ ಇಷ್ಟು ಮಾಡ್ಕೊಳ್ಳಿ ಅಂತ ಗೋಲ್ ಹಾಕೊಬೋದು ನಾವು. ನಮಗೆ ನಾವೇ ಗೋಲ್ ಹಾಕೊಬೋದು. ಇವಾಗ H B N C seven ಇದೆ ಅಥವಾ ಏಯ್ಟ್ ಇದೆ ಅಂತ ಇಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ತ್ರೀ ಮಂತ್ಸ್ಗೆ ನಾನು ಸೆವೆನ್ ಪಾಯಿಂಟ್ ಫೈವ್ ಅಥವಾ ಸಿಕ್ಸ್ ಒಳಗಡೆ ತೊಗೊಂಡು ಬರ್ತೀನಿ. ಸೊ ಈ ಥರ ನಮಗೆ ನಾವು ಗೋಲ್ ಹಾಕ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡಿದ್ರೆ that will be fun.
Okay, correct.
So ಅವಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ನಾವು ಎಲ್ಲ ಕಡೆ ಗೋಲ್ ಹಾಕ್ತೀವಿ, ಟಾರ್ಗೆಟ್ಗಳು ಇಡ್ತೀವಿ, ಫೈನಾನ್ಷಿಯಲ್ ಗೋಲ್ಸ್ ಅಂತ ಅವೆಲ್ಲ ಮಾಡ್ಕೊತೀವಿ. ಬಟ್ ಹೆಲ್ತ್ ಬಗ್ಗೆ ನಾವು we don't do.
Correct.
Simple sir, ನಾವು ಕಾರ್ ತೊಗೊಂಡ್ರೆ ಆನ್ಯುವಲ್ ಮೇಂಟೆನೆನ್ಸ್ ಅಂತ ಮಾಡ್ತೀವಿ ಅಲ್ವಾ?
ಕರೆಕ್ಟ್. ಹೌದು, ಪ್ರತಿ ವರ್ಷ ಸರ್ವಿಸ್ ಕೊಡಲೇಬೇಕು. ಅವ್ರು ಹತ್ತು ಸಲ ಫೋನ್ ಮಾಡ್ತಾರೆ ಅವರು.
ಕೊಡಲೇಬೇಕು. ಎಕ್ಸಾಕ್ಟ್ಲಿ.
ಹ್ಞೂ
ಸೊ ಗಾಡಿಗೆ ನಾವು ಸರ್ವಿಸ್ ಮಾಡಿದಾಗ ಬಾಡಿಗೆ ಬೇಡವೆ ಅಲ್ವಾ?
ಹ್ಞೂ
ಸೊ ಬಾಡಿಗೂ ಸರ್ವಿಸ್ ಬೇಕಾಗುತ್ತೆ.
ಕರೆಕ್ಟ್.
ಸೊ ಇಂಪಾರ್ಟೆಂಟ್ ಏನಂದರೆ ಇದಕ್ಕಿನ್ನೂ ಜಾಸ್ತಿ ಕೇರ್ ತೊಗೊಬೇಕು ನಾವು. ಯಾಕಂದರೆ ಅಲ್ಲಿ ರಿಪೇರಿ ಮಾಡಿದ್ರೆ ಅಲ್ಲಿಗೆ ಏನಾದ್ರು ಪಾರ್ಟ್ ಹೋದರೆ ಅಲ್ಲಿ ರೀಪ್ಲೇಸ್ ಮಾಡ್ಬೋದು, ಇಲ್ಲಿ ರೀಪ್ಲೇಸ್ ಇಲ್ಲ.
ರಿಪ್ಲೇಸ್ ಮಾಡ್ತಾರೆ. ನಾವೇನು ದುಡ್ಡು ಕೊಟ್ಟರೆ ಸಾಕು, ರಿಪ್ಲೇಸ್ ತಾವೇ ಮಾಡಿಕೊಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ.
ಎಕ್ಸಾಕ್ಟ್ಲಿ, ಇಲ್ಲಿ ನಮ್ಗೆ ಆಗಲ್ಲ.
Correct.
So please take care of your body more than your ಗಾಡಿ ಅಂತ ಹೇಳ್ಬೋದು.
ಕರೆಕ್ಟ್. ಗಾಡಿ ಇಲ್ಲಾಂದ್ರೆ ಮೆಟ್ರೋದಲ್ಲಿ ಓಡಾಡ್ಬೋದು, ತೊಂದರೆ ಇಲ್ಲ.
ಎಕ್ಸಾಕ್ಟ್ಲಿ. ಸೊ ಬಾಡಿ ಇಲ್ಲ ಅಂದ್ರೆ ಏನೂ ಇರಲ್ಲ. ಸೊ ಇಲ್ಲಿ ಇಂಪಾರ್ಟೆಂಟು ತ್ರೀ ಮಂತ್ಸ್ ಒನ್ಸು ಮಾಡ್ಕೊಬೇಕು. ಇದು ಇಂಪಾರ್ಟೆಂಟ್. ಕ ಅದು ರುಟೀನ್ ಮಾಡ್ಕೊಂಬಿಡಿ. ಇವಾಗ ನನ್ನ ಹತ್ರ ಬರೋರೆಲ್ಲ ತ್ರೀ ಮಂತ್ಸ್ ಮಿನಿಮಮ್ ಒನ್ಸ್ ಬಂದೇ ಬರ್ತಾರೆ. ಅದು most ninety five percent people they come back. ಯಾಕೆಂದರೆ they know what they are doing, I made them understand okay this is important ಅಂತ. ಸೊ ಅದು ಮೊದಲನೇದು. ಎರಡನೇದು ಬಂದು ವರ್ಷಕ್ಕೊಂದ್ಸಲ ಅಥವಾ ಆರು ತಿಂಗಳಿಗೊಂದ್ಸಲ depending on the cases complete blood check. Complete blood check ಅಂದ್ರೇನು? ನಿಮ್ಮ ಕೊಲೆಸ್ಟ್ರಾಲ್ಸ್ ಇರ್ಬೋದು, ಕಿಡ್ನಿ ಫಂಕ್ಷನ್ ಇರ್ಬೋದು, ಮತ್ತು ನಿಮ್ಮ ಲಿವರ್ ಫಂಕ್ಷನ್ನು, ಮತ್ತು ನಿಮ್ಮ ಬ್ಲಡ್ ಕೌಂಟ್ಸು, ಮತ್ತು ನಿಮ್ಮ ಥೈರಾಯ್ಡು, ಇದೆಲ್ಲ yearly once or six months once depending on the cases. ಇದು ರುಟೀನ್ ಮಾಡ್ಕೊಳ್ಳಿ. ಇವಾಗ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಅದು ಏನಾದ್ರು ಕಾಂಪ್ಲಿಕೇಶನ್ ಏನಾದ್ರು ಆಗಿದ್ರೆ ಅದನ್ನು ಆವಾಗಲೇ ನಾವು ತಡೆಗಟ್ಬೋದು. ಇದು ಎರಡನೇದು. ಮೂರನೇದು ಕಣ್ಣು ಟೆಸ್ಟ್ ಮಾಡಿಸೋದು. ಕಣ್ಣು ಟೆಸ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವರ್ಷಕ್ಕೊಂದ್ಸಲ ಸಜೆಸ್ಟ್ ಮಾಡ್ತೀವಿ. ರೆಟಿನಾ ಅಂತ, ಅದು ಡ್ಯಾಮೇಜ್, ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಅದು ವಿಷನ್ ಲಾಸ್ ಆಗಿಬಿಡುತ್ತೆ. ಸೊ ಅದು ಒಂದ್ಸಲ ಲಾಸ್ ಆದರೆ ಅದು ಕೂಡ ತುಂಬ ಕಷ್ಟ, ಅದು ರಿಪೇರಿ ಮಾಡೋಕ್ಕಾಗಲ್ಲ. ಸೊ ಅದನ್ನು ನಾವು ರೆಗ್ಯುಲರ್ ಆಗಿ ಇಯರ್ಲಿ ಒನ್ಸು ಚೆಕ್ ಮಾಡ್ತಾ ಇರಬೇಕಾಗುತ್ತೆ ಕಣ್ಣನ್ನು. So that is also important. Yearly once ಒಂದು ಎಕೋ ಮತ್ತು E C G, all simple basic things. Okay, ಎಲ್ಲ ಚೆನ್ನಾಗಿದೆ, ಹಾರ್ಟ್ದೇನು ತೊಂದರೆ ಇಲ್ಲ, Everything is fine ಅಂತ.
ಎಕೋ ಅಂದ್ರೇನು sir?
Echo echo cardiogram.
Okay okay.
So ಹಾರ್ಟ್ನ ನೋಡೋದಕ್ಕೆ, ಮತ್ತು ಇ ಸಿ ಜಿ, ಇದೆರಡು. ಸೊ ಮತ್ತು ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್. ಸೊ ಇದಿಷ್ಟು ಒಂದು ರುಟೀನ್, ಒಂದು ಇಯರ್ಲಿ ಒನ್ಸ್ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಸಿ, ನೀವು ನಾವೊಂದು ನಮಗೆ ನಾವೊಂದು ಗೋಲ್ ಇಟ್ಕೊಳ್ಳೋಣ, ನಮಗೆ ಒಂದು ರುಟೀನ್ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಇಂಪಾರ್ಟೆಂಟ್, ಇದನ್ನೆಲ್ಲ ನಾವು ಫಾಲೋ ಮಾಡಬೇಕು ಅಂತ ಒಂದು ಕ್ಯಾಲೆಂಡರ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ.
ಕರೆಕ್ಟ್.
ಬೇಕಾದ್ರೆ ನೀವು ಮರ್ತೋಗುತ್ತೆ ಅಂದರೆ, ಇದು ಇವಾಗೇನು ಸರ್ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲದಕ್ಕೂ ರಿಮೈಂಡರ್ ಇಟ್ಕೊಬೋದು.
Correct.
So let us make use of technology, ಎಲ್ಲದಕ್ಕೂ ರಿಮೈಂಡರ್ ಇಟ್ಕೊಳ್ಳಿ. ಸೊ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಬ್ಡಮನ್.
ಅಲ್ಟ್ರಾ ಅಂತ ಹೇಳಿದ್ರೆ? ಹಾಂ ಹಾಂ
ಸೊ ಅಂದರೆ ಇವಾಗ ಏನಾದ್ರು ತೊಂದರೆ ಇದೆ, ಕಿಡ್ನಿದು ಎಲ್ಲ ಚೆಕ್ ಮಾಡ್ತಾರೆ, ಕಿಡ್ನಿ, ಲಿವರು, ನಿಮ್ಮದು ಸ್ಪ್ಲೀನು, ಯೂರಿನರಿ ಬ್ಲ್ಯಾಡ್ರು ಎಲ್ಲ ಚೆಕ್ ಮಾಡ್ತಾರೆ yearly once. So it's okay, it's sir ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡ್ತೀವಿ ನಾವು. ದಿಸ್ ನನ್ನ ಕೇಳಿದ್ರೆ ಓಕೆ, ಇದು ನಾವು ಬೇರೆ ಒಂದು ಮ್ಯೂಚುವಲ್ ಫಂಡ್ಸು ಅಲ್ಲಿ ಇಲ್ಲಿ ಇನ್ವೆಸ್ಟ್ ಅಂತ ಮಾಡ್ತೀವಲ್ಲ, ಅದಕ್ಕಿಂತ ಬೆಟರ್ ಇನ್ವೆಸ್ಟ್ಮೆಂಟ್ ಇದು.
Correct correct.
Because you are investing on yourself, on your health. ಏಕೆಂದರೆ ಇದಕ್ಕೆ ನಾವು ಅಲ್ಲಿ ಲಾಸ್ ಆದರೆ ನಮಗೇನು ತೊಂದರೆ ಆಗಲ್ಲ, ಬಟ್ ಇಲ್ಲಿ ಲಾಸ್ ಆದರೆ it's a huge loss. It's not only about me, it is about my family also. ಒಬ್ಬರು ಹಾಸ್ಪಿಟ್ಲಲ್ಲಿ ಸೇರಿಕೊಂಡ್ರೆ ಹೆಂಗಿರುತ್ತೆ ಗೊತ್ತಲ್ಲ?
ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಹೌದು. ಸೊ ಅದರಿಂದ ನಾವು ಇದು ಈ ಈ ರುಟೀನ್ನ ನಾವು ಫಾಲೋ ಮಾಡ್ಕೊಬೇಕಾಗತ್ತೆ. ಸೊ ಇದನ್ನು ಫಾಲೋ ಮಾಡ್ತಾ ಹೋದರೆ ನಾವು ಡೆಫಿನೆಟ್ಲಿ ಮುಂದಕ್ಕೆ ನಾವು ಆರೋಗ್ಯವಾಗಿ ಇರ್ಬೋದು. ಸರ್, ನನಗೆ ಗೊತ್ತಿರೋರೇ forty forty five years of diabetes, ನಾನು ಅವ್ರ ಏಜ್ ಹೇಳ್ತಾ ಇಲ್ಲ, diabetic age. I have seen people forty five years, fifty years diabetes ಇರೋರು, they are happily enjoying their life. ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ. ಸೊ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ರೆಗ್ಯುಲರ್ ರುಟೀನ್ ಚೆಕಪ್ಸ್ ಮಾಡ್ಕೊತಾರೆ. ಸೊ ರೆಗ್ಯುಲರಾಗಿ ಎಲ್ಲ ಮಾಡ್ತಾರೆ ಏನೇನು ಮಾಡಬೇಕು. So they can prevent everything. So ಆ ಥರ ಆದರೆ ನಮ್ಗೆ ನಾವ್ಯಾಕೆ ಆ ಥರ ಮಾಡ್ಕೊಬಾರ್ದು?
Correct.
So I feel very happy to see. ನಂಗೊಂದು ಮೋಟಿವೇಶನ್, ಅವ್ರು ನೋಡಿದ್ರೆ ನಂಗೆ ಜೋಶ್ ಬಂದ್ಬಿಡುತ್ತೆ.
Correct.
So because it's very good to see like that. So ಆ ಥರ ನಾವು ಪ್ಲ್ಯಾನ್ ಮಾಡ್ಕೊತಾ ಹೋದರೆ definitely we can prevent everything. So ಇದಿಷ್ಟು ಸ ಇದು ಇದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಮತ್ತು ಮೆಡಿಸಿನ್ಸ್ ತೊಗೊಳ್ಳೋದು, ದಯವಿಟ್ಟು ದಯವಿಟ್ಟು ಮೆಡಿಸಿನ್ಸ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋದನ್ನು ನೀವಾಗ ನೀವು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನಾನು ಸುಮಾರು ಜನ ನೋಡಿದ್ದೀನಿ, ನಮ್ಮ ರಿಲೇಟಿವ್ ಇದು ತೊಗೊತಾ ಇದ್ರು, ಅವ್ರು ಚೆನ್ನಾಗಿ ವರ್ಕ್ ಆಗಿದೆ, ನಾನು ತೊಗೊತಲ್ಲ ತೊಗೊಳ್ಲಾ, ಅವ್ರಿಗೆ ಇನ್ಸುಲಿನ್ ಇದು ಕೊಟ್ಟಿದ್ದಾರೆ, ನನಗೆ ಯಾಕೆ ಇದು ಕೊಟ್ಟಿದ್ದೀರಾ? So each person is different. ಅದು ಒಬ್ಬರು ಡಾಕ್ಟರ್ ಒಬ್ಬರು ಮೆಡಿಸನ್ ಬರೀತಾ ಇದ್ದಾರೆ ಅಂದರೆ he'll have something in his mind. ಅವರೊಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಬರೆದಿರ್ತಾರೆ. ಅದನ್ನು ರಾಂಗ್ ಅಂತ ಹೇಳೋಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಯಾಕಂದರೆ that is the way. But each person doctor's approach will be different ಇರ್ಬೋದು, but the concept is the same. So ಅದರಿಂದ ನಾವು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡಿ, ಮೆಡಿಸನ್ಸ್ ಮಿಸ್ ಮಾಡೋದು, ಜಾಸ್ತಿ ತೊಗೊಳ್ಳೋದು, ಕಡಿಮೆ ತೊಗೊಳ್ಳೋದು, ನನ್ನ ಮೆಡಿಸನ್ ಬೇಡ ಇದು ನಿಲ್ಲಿಸ್ಬೇಡ ಅನ್ನೋದು, ನೀವಾಗ ನೀವು ಮೆಡಿಸನ್ ಕೆಲಸ ಮಾಡಿಬಿಡಿ, ನಮ್ಮ ಕೆಲಸ ನಾವು ಮಾಡಿ ನಮಗೆ ಮಾಡೋಕ್ಕೆ ಬಿಡಿ, ನಾವು ಅದನ್ನು ಮಾಡ್ತೀವಿ. ಲೈಫ್ ಸ್ಟೈಲ್ ನೀವು ಮಾಡ್ಕೊಳ್ಳಿ, ಸೊ ಅದನ್ನು ನೀವು ಮಾಡ್ಕೊಳ್ಳಿ, ಬಟ್ ಮೆಡಿಸನ್ಸ್ ಕೆಲಸ ನಮಗೆ ಬಿಟ್ಬಿಡಿ. So that doctors will take care. ನಿಮ್ಮ ಡಾಕ್ಟರ್ಗೆ ಬಿಟ್ಬಿಡಿ ಅದನ್ನು, ಅವ್ರು ಅದನ್ನು ಮೆಡಿಸನ್ಸ್ನ ಫಾಲೋ ಮಾಡ್ತಾರೆ.
ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ನನಗೆ ಒಂದು ಮೋಟಿವೇಟ್ ಮಾಡೋಕ್ಕೆ ನಮ್ಮ diabetes ಯಾರು ಪೇಷಂಟ್ಸ್ ಇದ್ದಾರೆ, ಡಯಾಬಿಟಿಕ್ ಇದ್ದಾರೆ, ಪೇಷಂಟ್ಸ್ ಅಂತಲೂ ಕರೆಯೋದು ಬೇಡ ಅವ್ರನ್ನ, ಯಾಕಂದರೆ ಡಿಸಾರ್ಡರ್ ಅಂತ ಹೇಳಿದ್ದಾರೆ.
ಪೇಷಂಟ್ಸ್ ಅಂತ Correct, exactly,
ಒಂದು ಸಣ್ಣ ಒಂದು ಸಮಸ್ಯೆ ಇದೆ ಬಿಟ್ಟರೆ, ದೇಹದಲ್ಲಿ ಬಿಟ್ಟರೆ ಅದು ರೋಗ ಅಲ್ಲ.
correct correct.
ಸೊ ಹೀಗಾಗಿ ಅವ್ರನ್ನ ಮೋಟಿವೇಟ್ ಮಾಡೋಕ್ಕೆ ಸರ್, ಒಂದು ಏನಾದರೂ ನಿಮ್ಮ ಲೈಫಿನ ನಿಮ್ಮ ನೀವು ನೋಡಿರುವಂಥ ಒಂದು ಪೇಷಂಟಲ್ಲಿ ಯಾರಾದರೂ ನಿಮಗೆ ಒಂದು ರಿಸಲ್ಟ್ ಕೊಟ್ಟಿರುವಂಥದ್ದು,
ಓ, ಸುಮಾರಿದೆ ಸರ್, ಸುಮಾರು ಎಕ್ಸ್ಪೀರಿಯನ್ಸ್, ಸುಮಾರು ಎಕ್ಸಾಂಪಲ್ಸ್ ಕೊಡ್ಬೋದು. ಸಿ, ಯೂಶ್ವಲಿ ಏನಾಗುತ್ತೆ ಅಂದರೆ, ಓಕೆ, ಇದು ಇದು ಹೇಳ್ತೀನಿ, this is nice, ಯಾಕಂದರೆ ಇದು ನನಗೊಂಥರ ಚಾಲೆಂಜಿಂಗ್ ಅಂತ ಅನಿಸ್ಬಿಡ್ತು, that I will tell. Usually ನಾನು ಕನ್ಸಲ್ಟೇಷನ್ ಮಾಡ್ಬೇಕಾದ್ರೆ, ಕನ್ಸಲ್ಟ್ ಮಾಡ್ಬೇಕಾದ್ರೆ I tell this word, you can reduce and stop medicine one day if possible ಅಂತ ಹೇಳ್ತೀನಿ. ಮಾಡ್ಬೋದು, ಒಂದು ಸಾಧ್ಯತೆ ಇದೆ ಅಂತ. ಆ ಎದುರುಗಡೆ ಕೂತಿದ್ದವ್ರು ಲಾಯರು. ಸೊ ಅವರು ಸರ್ ನಾನು ಲಾಯರ್ ಅಂದರು. ನನಗೆ ಅಯ್ಯೋ ಏನಾದ್ರು ವರ್ಡ್ಸ್ ಇಂಪಾರ್ಟೆಂಟ್ ಅಲ್ವಾ ಅವ್ರ ಮುಂದೆ. ಅವ್ರು ಹೇಳಿದ್ರು, ಸರ್ ಇದುವರೆಗೂ ಈ ಥರ ಯಾರೂ ಹೇಳಿರಲಿಲ್ಲ ನನಗೆ, ನೀವು ಹೇಳಿ ಇದು ಸ್ವಲ್ಪ ವರ್ಷ ಮುಂಚೆ ಆಗಿದ್ದಿದ್ದು, ಲಾಂಗ್ ಬ್ಯಾಕ್, ನಾವು ಈ ರಿವರ್ಸಲ್ಲೆಲ್ಲ ಮುಂಚೆ,
ಅಗ್ರಿಮೆಂಟ್ ಮಾಡಿಕೊಡಿ ಅಂತ ಏನು ಕೇಳಿಲ್ಲ ತಾನೇ?
ರಿವರ್ಸಲ್ಗೆಲ್ಲ ಮುಂಚೆ ಆಗಿದ್ದಿದ್ದು.
M O U.
ಅವ್ರು ಹೇಳಿದ್ರು, ಹೇಳ್ತಾ ಇದ್ದೀರಲ್ಲ, so how how you can tell this word, ಇದುವರೆಗೂ ನಾನು ಯಾರು ಕೇಳಿಲ್ಲ. ನಾನು ಹೇಳಿದೆ, ನೋಡಿ ಸರ್, ನಿಮಗೆ ಓಕೆ ಅಂದರೆ ನಾನು ಹೇಳೋದು ಫಾಲೋ ಮಾಡಿ, let us see, okay, ನಾನು ಪ್ರಾಮಿಸ್ ಮಾಡ್ತಾ ಇಲ್ಲ, ಪಾಸಿಬಿಲಿಟೀಸ್ ಹೇಳ್ತಾ ಇದ್ದೀನಿ, so let us see how it goes, ನಾನು ಹೇಳೋದು ಫಾಲೋ ಮಾಡಿ, will will see one or two months ನೋಡಿ ನಿಮಗೆ ಗೊತ್ತಾಗುತ್ತೆ. So but that person was really amazing sir. ಒಂದು ಲೈನ್ ಆ ಕಡೆ ಈ ಕಡೆ ಮಾಡ್ತಾ ಇರಲಿಲ್ಲ ನಾನು ಹೇಳಿದ್ದು. So dedicated and so good. I think within eight to ten months ಅಂತದ್ದು, ಇದು ಲಾಂಗ್ ಬ್ಯಾಕ್ ಕತೆ, ನಾನು ಇದು ಮೇ ಬಿ ಇದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಹೇಳ್ತಾ ಇರೋದು. So eight to ten months we stop his medicines and he was very happy. So ಅವ್ರು ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದು ಅಂದರೆ, ನನಗೆ ಅವ್ರ ಲೈಫ್ ಸ್ಟೈಲ್ ನೋಡಿ ನನಗೆ ಬೋರ್ ಹೊಡಿತಾ ಇತ್ತು. ನಾನು ಹೇಳ್ತಾ ಇದ್ದೆ, ಸರ್ ಅವಾಗ ಒಂಚೂರು ಚೀಟಿಂಗ್ ಮಾಡಿ ಲೈಫ್ ಬೋರ್ ಆಗಿಬಿಡಲ್ವಾ, ಒಂಚೂರು ಸ್ವೀಟ್ ತಿಂದು ನಾನು ಅವ್ರಿಗೆ ಮೋಟಿವೇಟ್ ಮಾಡ್ತಾಯಿದ್ದೆ. ಯಾಕಂದರೆ see I I do that. ಇವಾಗ ಯಾರಾದ್ರು ನಂಗೆ ಸ್ವೀಟ್ ತಿನ್ಬೋದಾ ಅಂತ ಕೇಳಿದ್ರೆ ನಾನು ತಿನ್ಬೇಡಿ ಅಂತ ಹೇಳಲ್ಲ, ನಾನು ತಿನ್ಬೇಡಿ ಅಂತ ಹೇಳಿದ್ರೆ ಅವ್ರು ಜಾಸ್ತಿ ತಿಂತಾರೆ. So I teach them how to eat. So ಯಾವ ಥರ ಎಲ್ಲೆಲ್ಲಿ ಚೀಟಿಂಗ್ ಮಾಡ್ಕೊಬೋದು, ಎಷ್ಟೆಷ್ಟು ತಿನ್ನಬೇಕು ಅಂತ ಹೇಳ್ಕೊಟ್ರೆ at least they will follow that. So ಆ ಥರ that that was one challenging, that that was long back it story. But ಇವಾಗಿಂದು ತುಂಬ ಇದ್ದಾವೆ ಈ ಥರ. One person was I think H B A one C was somewhere around fifteen or fourteen and he was on insulin. Sugar was very high, but ಅವ್ರ life style was very horrible, ತುಂಬ ಕೆಟ್ಟದಾಗಿತ್ತು. ಬಟ್ ಅವ್ರದನ್ನು ನಾವು ಮಾಡಿ ಮಾಡಿಕೊಂಡು, so we started our life style management ಮಾಡೋಕ್ಕೆ ಶುರು ಮಾಡಿ, ಅವ್ರು ನಿಧಾನಕ್ಕೆ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ತಾ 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 after six months I stop his insulin. So after two years I stop his tablets.
So insulin ಲೆವೆಲ್ಗೆ ಹೋದವರು ಕೂಡ
ನಿಲ್ಸಿದ್ದಾಯಿತು, ಟ್ಯಾಬ್ಲೆಟ್ ನಿಲ್ಸಿದ್ವಿ. ಆ್ಯಂಡ್ ಇವಾಗಲೂ ನನಗೆ ಬರ್ ನನ್ನ ಹತ್ರ ಟಚಲ್ಲಿದ್ದಾರೆ ಅವರು. So his sugars are below seven H B A one C without any medicine, and has become very active and has lost lot of weight.
oh that's nice.
ಮುಂಚೆ ಅವ್ರು ವಾಕಿಂಗ್ ಮಾಡೋಕೆ ಕಷ್ಟಪಡ್ತಾರೆ, ಮ್ಯಾರಥಾನ್ ಎಲ್ಲ ಮಾಡ್ತಾ ಇದ್ದಾರೆ.
So is is ಅವರು ಒಂಥರ ಕೆಲವರೆಲ್ಲ ನೋಡೋದು ನನಗೆ ಇನ್ಸ್ಪಿರೇಷನ್ ಅದು. So I feel so happy to see them. So ಇಲ್ಲಿ ನಾನು ನಿಲ್ಲಿಸ್ದೆ ಅಂತ ಹೇಳೋಕ್ಕಿಂತ ಅವ್ರು ನಿಲ್ಲಿಸಿದ್ರು ಅಂತ ಹೇಳ್ಬೋದು, ನಂದು ಕ್ರೆಡಿಟ್ ಅಲ್ಲ ಇಲ್ಲಿ.
ಕೆಟಲಿಸ್ಟ್ ನೀವು.
ಎಸ್, ಅವರು ಈ they made it happen, I didn't do anything here. So ಅದರಿಂದ ಅದೊಂದು ತುಂಬ ಚೆನ್ನಾಗಿ ಆಯಿತು. ಈ ಥರ ಸುಮಾರು ಎಕ್ಸಾಂಪಲ್ಸ್ಗಳಿದ್ದಾವೆ ಸರ್.
ಹ್ಞೂ ಹ್ಞೂ
ಸುಮಾರು ಜನಕ್ಕೆ I think ಸುಮಾರು ಜನಕ್ಕೆ ನಾವು ಟ್ಯಾಬ್ಲೆಟ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ and it is maintaining nicely. ಕೆಲವ್ರದ್ದು ಕಷ್ಟ ಆಗುತ್ತೆ, ಕೆಲವ್ರದ್ದು ಕ ಇನ್ನು ಇನ್ನೂ ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕು ಅಂದರೆ ಏಜ್ಡ್ ಪೀಪಲ್. ಸಿ ಇದೆಲ್ಲ ಇದೆಲ್ಲ ನಾನು ಹೇಳಿದ್ದು thirty forty forty five years, it's easy. ಒಬ್ಬರು he was seventy two year old, so ಅವ್ರ ಟ್ಯಾಬ್ಲೆಟ್ ನಿಲ್ಲಿಸಿದ್ದೀವಿ. ಸೊ ಅವಾಗ ನಾ ಅದು ನನಗೂ ಮೋಟಿವೇಶನ್, ಅವಾಗ ನನಗನ್ನಿಸ್ತು oh age is not a factor ಅಂತ.
ಓ ಎಸ್ ಎಸ್
ಸೊ ನಾನು ಅಂದ್ಕೊಂಡೆ ಏಜ್ ಆದಾಗ ಸ್ವಲ್ಪ ಕಷ್ಟ, ಟ್ಯಾಬ್ಲೆಟ್ ನಿಲ್ಲಿಸೋದು ರಿಸ್ಕು, ಬೇಡ ಅಂತ ಅಂದ್ಕೊಂಡಿದ್ದಿದ್ದು. But trust me, he motivated me. ಇವಾಗ ಆ ನನ್ನ ಥಾಟ್ ಹೋಯ್ತದು, age is not a number, age is just a number, not a factor. Age ಇರೋರ್ಗು ನಾ ಹೇಳ್ತಾ ಇಲ್ಲ come on let us do it ಅಂತ. So and it is possible, work ಆಗುತ್ತೆ. ಅಫ್ಕೋರ್ಸ್ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಆಗದೆ ಇರ್ಬೋದು, ಯಾಕಂದರೆ depends on their lifestyle, their thing, their body reaction. But most of the people at least ಎರಡು ಟ್ಯಾಬ್ಲೆಟ್ ತೊಗೊಂಡ್ರೆ ಒನ್ ಟ್ಯಾಬ್ಲೆಟ್ ಮಾಡಿದ್ರೆ ಗುಡ್ ಅಲ್ವಾ ಸರ್?
ಅಫ್ಕೋರ್ಸ್
ಸೊ ಆ ಥರ ನಾವು ಮಾಡ್ಕೊಂಡು ಹೋಗ್ಬೋದು. ಸೊ ಆ ಥರ ತುಂಬ ಇನ್ಸಿಡೆಂಟ್ಸ್ಗಳಿದ್ದಾವೆ ಸರ್.
ಸರ್, ಭಾಳ ಚೆನ್ನಾಗಿ ಹೇಳಿದರೆ and it is very motivating ಅಂತ ನನಗನ್ಸುತ್ತೆ ನಮಗೆ ನೋಡ್ತಿರುವಂಥವ್ರಿಗೆ ಸರ್. ಸೊ diabetes ಬಗ್ಗೆ ಏನೇ ನಿಮಗೆ ಡೌಟ್ಗಳಿದ್ದರೂ ಕೂಡ ಈ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡುವಂಥ ಪ್ರಯತ್ನವನ್ನು ಈ ಎಪಿಸೋಡಲ್ಲಿ ಮಾಡಿದ್ದೀವಿ. ಮತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಡಾಕ್ಟರ್ ಸುದರ್ಶನ್ ಅವ್ರನ್ನ ಅಂದರೆ ಅವ್ರ ಫೋನ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಒಂದೆರಡೇ ಸಲ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಅವರ ಕ್ಲಿನಿಕ್ ನಂಬರ್ ಇದೆ, ದಯವಿಟ್ಟು ಅವರನ್ನು ಸಂಪರ್ಕಿಸಿ ಅಂತ ಕೇಳ್ಕೊತೀನಿ. ವಿಶೇಷವಾಗಿ ಹೆಣ್ಣೂರು ಕಡೆ, ಹೆಬ್ಬಾಳ ಕಡೆಯಿಂದ ಆ ಕಡೆ ಇರುವಂಥವರು ನೀವು ಹೋಗಿ ಭೇಟಿ ಮಾಡ್ಬೋದು. ಬಹುಶಃ ಈ ಕಡೆ ಜೆ ಪಿ ನಗರ, ಜಯನಗರ ಕಡೆ ಇದ್ದವ್ರಿಗೆ ದೂರ ಆಗುತ್ತೆ, ಆ ಕಡೆ ಇದ್ದರೆ ಖಂಡಿತ ಹೋಗ್ಬೋದು, ಅಥವಾ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಯಾವಾಗ ಬೇಕಾದ್ರೂ ಹೋಗ್ಬೋದು ಅಂತ ಹೇಳ್ತೀನಿ. ಸರ್, ನಾನು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಪರ್ಸ್ನಲ್ ಪ್ರಶ್ನೆ ಸರ್ ಇದು, ಹಾಂ ಬೇಜಾರು ಮಾಡ್ಕೋಬೇಡಿ.
ಖಂಡಿತ sir.
ಏನಿಲ್ಲ, ಡಾಕ್ಟರ್ಗಳು ತಮ್ಮ ಹೆಲ್ತನ್ನು ಹೆಂಗೆ ಮೇಂಟೈನ್ ಮಾಡ್ತಾರೆ? ಯಾಕೆಂದರೆ ಡಾಕ್ಟರ್ಗಳು ಎಲ್ರಿಗೂ ಉಪದೇಶ ಕೊಡ್ತಿರ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಪಾಪ ಅವ್ರ ಹೆಲ್ತನ್ನು ಅವ್ರು ಹೆಂಗೆ ನೋಡ್ಕೋತಾರೆ?
Actually <laughs> it's a very tricky question. ನನ್ನ ಪ್ರಕಾರ doctors are the worst patients ಅಂತ ಹೇಳ್ಬೋದು. <laughs> ಯಾಕಂದರೆ ನಮಗೆಲ್ಲ ಗೊತ್ತಿರುತ್ತೆ, ಆದರೂ ನಾವೇನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. That is the fact. First thing ಬಂದು ನಾವು ರೀಸನ್ಸ್ ಕೊಡ್ಬೋದು, ಯಾಕೆ ಆಗ್ತಾಯಿಲ್ಲ, ಯಾಕೆ ನಾವು ಎಕ್ಸರ್ಸೈಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಬಟ್ ಆ ರೀಸನ್ಸ್ ಎಲ್ಲ ಸೈಡ್ಗಿಟ್ಟು ಆ್ಯಕ್ಚುಲಿ ಇವಾಗ ಅವೇರ್ನೆಸ್ ಜಾಸ್ತಿ ಆಗಿದೆ. ಇವಾಗ doctors also they are thinking. ಇವಾಗ ಮುಂಚೆ ಎಲ್ಲ ಏನಾಗ್ತಾಯಿತ್ತು, ಓಕೆ ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗು, ನೈಟ್ ಬಾ, ಆ ಥರ ಎಲ್ಲ ಇರ್ತಾಯಿತ್ತು. ಬಟ್ ಇವಾಗ people are become more aware. ಯಾಕಂದರೆ ನಾವು ಇನ್ಸಿಡೆಂಟ್ಸ್ ನೋಡ್ತಾ ಇದ್ದೀವಿ, ಸುಮಾರು ಜನ doctors we have seen getting a heart attack in very young age. ಹಾಸ್ಪಿಟ್ಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡೇ we have seen people collapsing. So ಇವಾಗ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಡಾಕ್ಟರ್ಸಲ್ಲೂ ಕೂಡ. So they was we have also become little more aware about our health. So ಇವಾಗ ನಾನು ಕೂಡ, ನಾನು ಮುಂಚೆ ಜಯನಗರ್, ಮಣಿಪಾಲ್ ಮತ್ತು ಇಲ್ಲೇ ಇದ್ದಿದ್ದು, ನಾನು ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್ ಕೆಲಸ ಮಾಡ್ತಾಯಿದ್ದೆ. So my health was also not very good. ನಂಗೆ ಬೇರೆ ಥರ ಇಶ್ಯೂಸ್ ಇತ್ತು. So then I decided, okay, health is my priority. ನಾವು ಹೆಲ್ತ್ ಎಲ್ರಿಗೂ ಹೇಳ್ತೀವಿ, ನಾವೇ ಮಾಡ್ತಾ ಇಲ್ಲ ಅಂತ.
ಕರೆಕ್ಟ್,
ಆ್ಯಂಡ್ ನಾನು ಮುಂಚೆ ನೋಡಿರೋರು no they would have seen me, I was also very fat, central obesity ಸಿಕ್ಕಾಪಟ್ಟೆ ಇತ್ತು. ಸೊ ನಾನು ಕೂಡ ಈಗ ನಾನು ಸಿಕ್ಸ್ ಮಂತ್ಸಿಂದ I resign my job, started slowly ಒಂದು ಕ್ಲಿನಿಕ್ ಓಪನ್ ಕ್ಲಿನಿಕಲ್ಲಿ ಮಾಡಿಕೊಂಡು I am focusing more on my health. Free ಟೈಮಲ್ಲಿ ಸಾಯಂಕಾಲದ ಹೊತ್ತು I am not doing anything. ಸಾಕು, ಇಷ್ಟು ವರ್ಷ ಓಡಿ ಓಡಿ ಸಾಕಾಯಿತು.
ನಿಜ.
So let us focus on our health ಅಂತ. ಯಾಕಂದರೆ ಆಫ್ಟರ್ ಫಾರ್ಟಿ ಫಾರ್ಟಿ ಫೈವ್ ಅಂದಾಗ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರುತ್ತೆ. So I am not a diabetic, but still ನಮ್ಮ ತಂದೆ ಡಯಾಬಿಟಿಕ್ ಇದೆ, ಇಲ್ಲಿ ಬರ್ದಿದ್ದಾರೆ ಆಲ್ರೆಡಿ, ಯಾವಾಗ ಬರುತ್ತೆ ಗೊತ್ತಿಲ್ಲ ಕೈಗೆ. ಸೊ ಅದರಿಂದ ಈಗಲಿಂದಾನೇ ಎಚ್ಚೆತ್ಕೊಳ್ಳೋಣ ಅಂದ್ಬಿಟ್ಟು ಸೊ ಎಲ್ರಿಗೂ ಉಪದೇಶ ಮಾಡ್ತಾರೆ, ನಾನು ಇವಾಗ ಫಾಲೋ ಮಾಡ್ತಾ ಇದ್ದೀನಿ.
Beautiful sir. Sir, ಇಲ್ಲಿ ಎರಡು ಲಾಸ್ಟ್ ಎರಡು ಪ್ರಶ್ನೆ ಕೇಳ್ತೀನಿ sir. What is the best part of, you know, it's not about diabetic, it's just about being doc doctor. What is the best part and worst part of being a doctor sir?
Sir, according to me, best part is the satisfaction what we get. ಅಂದರೆ ಇವಾಗ ಒಬ್ಬರು ಬಂದು, ಓಕೆ, ನನ್ನ ಹತ್ರ ಕನ್ಸಲ್ಟೇಷನ್ ಬಂದು ಅವ್ರ ಟ್ಯಾಬ್ಲೆಟ್ ನಿಲ್ಲಿಸಿ ಅವ್ರ ಒಂದು ಆ ಖುಷಿ ಇರುತ್ತೆ ನೋಡಿ. So they feel so happy. So ಅವ್ರು ಕೊಡೋ ಆ ಗ್ರ್ಯಾಟಿಟ್ಯೂಡ್ ಏನಿರುತ್ತೆ ಅದು ಎಷ್ಟು ದುಡ್ಡಿದ್ರೂ you won't get that.
Of course, of course, ಹ್ಞೂ, ಆಫ್ಕೋರ್ಸ್,
ಮನಿಗೆ ಅದು ಬರೋದೇ ಇಲ್ಲ. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನಮಗೆ, ಯಾಕೆಂದರೆ we we change somebody's life ಅಂತ. ಸೊ it doctor ಅಂತಲೇ ಇಲ್ಲ, ಇವಾಗ ನೀವು ಅಷ್ಟೇ, ಇವಾಗ ನಿಮ್ಮ ನಿಮ್ಮ ಪ್ರಯತ್ನ ನೀವೇನು ಮಾಡ್ತಾ ಇದ್ದೀರಾ, you touch so many people's life. So ಆ ಟಾ ಸ್ಯಾಟಿಸ್ಫ್ಯಾಕ್ಷನ್ ಏನು ನಿಮಗೆ ಸಿಗುತ್ತೆ ನೋಡಿ. So that same thing for us. So ಅದು ತುಂಬ ಅದೊಂದು ಅದಕ್ಕೇನು ಕಂಪೇರ್ ಮಾಡೋಕ್ಕಾಗಲ್ಲ. So not money, not name, fame ಎಲ್ಲ ಹೋಗ್ಬಿಡುತ್ತೆ ಅಲ್ಲಿ. ಆ satisfaction is really good. So ಅದು ಒಂದು good ad best thing of being a doctor. So worst thing ಅಂತಂದರೆ ಎಲ್ಲ ಗೊತ್ತಿರುತ್ತೆ, ಅದೇ worst. Sometime ignorance is bliss ಅಂತೀವಿ.
ನಿಜ ನಿಜ,
ಸೊ ಇಲ್ಲಿ ನಮಗೆಲ್ಲ ಗೊತ್ತಿರುತ್ತೆ, but that is the problem. ಯಾಕೆಂದ್ರೆ ನಾವೇನು ಮಾಡ್ತೀವಿ, ಆ್ಯಸ್ ಎ ಡಾಕ್ಟರ್ ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿ ಕೇರ್ ತೊಗೊಳ್ಳೋದೇ ಇರ್ಬೋದು, ಅಥವಾ ಓವರ್ ಕೇರ್ ತೊಗೊಂಡ್ಬಿಡ್ತೀವಿ, ಅಥವಾ ತುಂಬ ಟೆನ್ಷನ್ ಆ ಥರ ಬಂದ್ಬಿಡುತ್ತೆ. ಸೊ ಆ್ಯಂಡ್ ಟೈಮ್ ಕನ್ಸ್ಟೆಂಟ್ಸ್, ಇವಾಗ ಆ್ಯಸ್ ಎ ಡಾಕ್ಟರ್ ಇವಾಗ ನಾವು ನಾವು ಮಾಡ್ಕೊಬೇಕಾಗತ್ತೆ. ಸಿ, ನಾವು ಹೇಳ್ತೀವಿ ಟೈಮ್ ಇಲ್ಲ ಅಂತ. No, I don't agree with that. We have to make our time.
correct,
So ನಾನು ನಾನು ರಿಸ್ಟ್ರಿಕ್ಟ್ ಮಾಡಬೇಕು, ಓಕೆ, ನನ್ನ ವರ್ಕಿಂಗ್ ಅವರ್ಸ್ ಇಷ್ಟು, ಅದ್ರ ಮೇಲೆ I want to focus on my health, on my family. ಆ ಥರ ನಾವು ನಮ್ಮನ್ನು ನಾವು ಫೋಕಸ್ ಮಾಡ್ಕೊಬೇಕಾಗತ್ತೆ ಹೊರತು we can't say we don't have. ಎಲ್ರಿಗೂ ಟೈಮ್ ಇರಲ್ಲ. ಸಿ, ಇನ್ನು ತೊಗೊಂಡ್ರೆ I T ಫೀಲ್ಡ್ವ್ರಿಗೂ ಟೈಮ್ ಇಲ್ಲ, ನಿಮಗೂ ಟೈಮ್ ಇಲ್ಲ. ಸೊ ಎಲ್ಲರೂ ಬ್ಯುಸಿ, ಎಲ್ಲರಿಗೂ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಇರೋದು, ಎಲ್ಲರಿಗೂ, ಯಾರಿಗೂ ಜಾಸ್ತಿ ಇಲ್ಲ, ಯಾರಿಗೂ ಕಡಿಮೆ ಇಲ್ಲ.
of course,
So we have to make our self our time ನಮಗೋಸ್ಕರ ನಾವು ಮಾಡ್ಕೊಬೇಕು. So not only as a doctor, each and every person has to do this.
yes
So ನಾವು ಒಂಚೂರು ನಮಗೋಸ್ಕರ, ನಮ್ಮ ಹೆಲ್ತ್ಗೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ ಮಾಡ್ಕೊಬೇಕು. The job is a job at the end of the day.
yes yes
ಅದೊಂದೇ ಲೈಫ್ ಅಲ್ಲ, ಬಟ್ that is ಬೇಕು ಅದು, but other things also are important ಅಂತ ನಾವು ಮರ್ತು ಬಿಡ್ತೀವಿ.
Thank you very much sir, ತುಂಬ ತುಂಬ ಧನ್ಯವಾದ ನಿಮಗೆ. ಇವ್ರಿಗೆ ಧನ್ಯವಾದ ಹೇಳೋಕ್ಕಿಂತ ಮುಂಚೆ ಇನ್ನೊಬ್ಬ ವ್ಯಕ್ತಿ ಧನ್ಯವಾದ ಹೇಳಬೇಕು ನಾನು. ಅದು ಯಾರು ಅಂದರೆ ನಮ್ಮ stock market trader and trainer C A Dayanand Bongale ಅವರು.
ಖಂಡಿತ
ಅವರ ಆಫೀಸ್ಗೆ ಹೋದಾಗ ನನಗೆ ಡಾಕ್ಟರ್ ಸುದರ್ಶನ್ ಅವರು ಸಿಕ್ಕರು ಮತ್ತು ನನಗೆ ಬೊಂಗಾಳೆ ಸರೇ ಹೇಳಿದರು ಇವ್ರದ್ದೊಂದು ಸಂದರ್ಶನ ಮಾಡಿ ಅಂತ. ನಿಜ ಹೇಳಬೇಕು ಅಂತಂದರೆ ಆಮೇಲೆ ನನಗೆ ಅನಿಸಿತ್ತು, ಆಮೇಲೆ ಅವ್ರು ಹೇಳಿದ್ಮೇಲೆ ಮತ್ತಷ್ಟು ಅನ್ನಿಸ್ತು. ಸೊ ಇವತ್ತೊಂದು ಭಾಳ ಬ್ಯೂಟಿಫುಲ್ ಆಗಿರೋ, ಎನ್ಲೈಟ್ನಿಂಗ್ ಆಗಿರುವಂಥ, ಎನ್ರಿಚಿಂಗ್ ಆಗಿರುವಂಥ ಸೆಷನ್ ನನಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ವಿಶೇಷವಾಗಿ diabetes ಆಗಿರೋರಿಗೆ ಮತ್ತು ಡಯಾಬಿಟಿಕ್ diabetes ಬರುವಂಥ ಸಾಧ್ಯತೆ ಇರೋರಿಗೆ, ಬಂದವ್ರಿಗೆ ಎಲ್ರಿಗೂ ಕೂಡ ಭಾಳ ಬ್ಯೂಟಿಫುಲ್ ಆಗಿರುವಂಥ ವಿಚಾರಗಳನ್ನ ನಮ್ಮ ಡಾಕ್ಟರ್ ಸುದರ್ಶನ್ ಅವರು ಹೇಳಿದರು. ಸರ್, ನಿಮಗೆ ತುಂಬ ತುಂಬ ಧನ್ಯವಾದ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. ತುಂಬ ದೂರದಿಂದ ಬಂದಿದ್ದೀರಿ. ಸೊ ನಿಮ್ಮ ಒಂದು ಟೈಮನ್ನು, ಅಮೂಲ್ಯವಾದ ಟೈಮನ್ನು ನಮಗೆ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದ. ಮತ್ತು ಡಾಕ್ಟರ್ ಸುದರ್ಶನ್ ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವ್ರ ನಂಬರ್ ನಾನು ಹಾಕಿದ್ದೀನಿ, ಅವರ ಕ್ಲಿನಿಕ್ ನಂಬರ್, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ತೀನಿ. ಸರ್, ನಿಮಗೆ ತುಂಬ ತುಂಬ thanks ನಿಮಗೆ.
ಸರ್. ಸರ್ ತುಂಬ thanks sir. Actually ನಾನು ಕರೆಸಿ ಈ ಥರ ನನಗೂ ಒಂದು ಒಂದು ಹೊಸ ಒಂಥರ ಅನುಭವ ಇದು. ಸೊ ನನ್ನಿಂದ ಅಟ್ಲೀಸ್ಟ್ ಇಷ್ಟು ಜನ ನಿಮ್ಮ ಫಾಲೋವರ್ಸ್ ಇದ್ದಾರೆ, ನಿಮ್ಮ ತುಂಬ ಅಗಾಧವಾದ ನಿಮ್ಮ ಫಾಲೋಯಿಂಗ್ ಇದಿದೆ ಕ್ರೌಡು. ಸೊ ಅದರಲ್ಲಿ ಅಟ್ಲೀಸ್ಟ್ ಓಕೆ, ಅದರಲ್ಲಿ ಒಂದು ಅಟ್ಲೀಸ್ಟ್ ಒಂದು ಹತ್ತು ಜನ ನಾನು ಹೇಳಿದ್ದೀನಿ ಇಂಪ್ಲಿಮೆಂಟ್ ಮಾಡಿದ್ರೆ ನಾನು ಬಂದಿದ್ದಕ್ಕೂ ಸಾರ್ಥಕ ಅನಿಸುತ್ತೆ.
ಹ್ಞೂ ಹ್ಞೂ exactly exact
so ನನಗೆ I am very grateful to you sir. Thank you very much ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, because this is very nice. I I really enjoyed the session.
thank you sir, same here, thank you very much, thank you.
Thank you sir. ನಮಸ್ತೆ sir. ನಮಸ್ತೆ Sir. Thank you.
So ಸ್ನೇಹಿತರೆ, ಇದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತವಾದ ಸೆಷನ್ ಡಾಕ್ಟರ್ ಸುದರ್ಶನ್ ಎನ್ ಅವರೊಂದಿಗೆ. ಟೇಕ್ ಅವೇಸ್ ಏನು ಅಂತಂದರೆ, ಮಾರಲ್ ಆಫ್ the story ಏನು ಅಂತ ನೀವು ನನಗೆ ಕೇಳಿದರೆ ನನಗೆ ತಲೆಯಲ್ಲಿ ಉಳಿದಿರೋದು ಭಾಳಷ್ಟು ವಿಚಾರಗಳು ಉಳಿದಿದೆ. ಬಟ್ ಇತ್ತೀಚೆಗೆ ನಾನೊಂದು ಒಳ್ಳೆ ಕೆಲಸ ಶುರು ಮಾಡಿದ್ದೀನಿ, ಅದು ನನ್ನ ತಲೆಗೆ ಪದೇ ಪದೇ ಬರ್ತಾ ಇದೆ. ಅದೇನೆಂದರೆ ಎಕ್ಸಸೈಸ್ ಮಾಡೋದು. ನಾನು ಇತ್ತೀಚೆಗೆ ಲೇಸಿ ಆಗಿದ್ದೆ, ಸ್ವಲ್ಪ ನೆಗ್ಲಿಜೆಂಟ್ ಆಗಿದ್ದೆ, ಬಟ್ ಮತ್ತೆ ನಾನು ಶುರು ಮಾಡಿದ್ದೀನಿ. ಯಾಕೆಂದರೆ ನಮಗಿರುವುದೊಂದೇ ಬಾಡಿ, <laughs> ಗಾಡಿ ಚೇಂಜ್ ಮಾಡ್ಬೋದು, ಬಾಡಿ ಚೇಂಜ್ ಮಾಡೋಕ್ಕಾಗಲ್ಲ. ಹೀಗಾಗಿ ನಮ್ಮ ಬಾಡಿ ಅಥವಾ ನಮ್ಮ ದೇಹವನ್ನು ನಾವು we have to take care. ಯಾಕೆಂದರೆ ಇದಕ್ಕೆ ಬೇರೆ ಶಾರ್ಟ್ಕಟ್ಸೇ ಇಲ್ಲ, ನಮ್ಮ ದೇಹವನ್ನು ನಾವೇ ಟೇಕ್ ಕೇರ್ ಮಾಡಬೇಕು. ಆ ದೃಷ್ಟಿಯಿಂದ ನಿಮ್ಮ ದೇಹವನ್ನು, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಕೇವಲ ನಿಮಗೋಸ್ಕರ ಅಲ್ಲ, ನಿಮ್ಮ ಫ್ಯಾಮಿಲಿಗೋಸ್ಕರ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಡಿಸೀಸ್ ಬಂದರೆ ಅಥವಾ ಆತನಿಗೆ ಏನಾದರೂ ಸಮಸ್ಯೆ ಆದಾಗ ಇಡೀ ಫ್ಯಾಮಿಲಿ ಸಫರ್ ಪಡುತ್ತೆ. ಫಿನಾನ್ಷಿಯಲಿ ಮಾತ್ರ ಅಲ್ಲ, ಎಮೋಷ್ನಲ್ ಆಗಿರಬಹುದು, ನಮ್ಮ ಎಲ್ಲ ಪ್ಲ್ಯಾನ್ಗಳು ಕೂಡ ಏರ್ಪೇರ್ ಆಗ್ತವೆ. ಅದು ಆಗದೇ ಇರೋಂಗೆ ನೋಡ್ಕೋಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಎದ್ದ ಮೇಲೆ ನಮ್ಮ ದೇಹದ ಬಗ್ಗೆ ಒಂದಷ್ಟು ಗಮನ ಹರಿಸೋದು, ಮಲ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ದೇಹದ ಬಗ್ಗೆ, ನಮ್ಮ ಮನಸ್ಸಿನ ಬಗ್ಗೆ ಒಂದಷ್ಟು ಗಮನ ಹರಿಸೋದು. ಈ ಎರಡು ವಿಚಾರಗಳನ್ನ ತಲೆಯಲ್ಲಿಟ್ಟುಕೊಂಡು, ಡಾಕ್ಟರ್ ಹೇಳಿರುವಂಥ ಎಲ್ಲ ವಿಚಾರಗಳನ್ನ ನಿಮ್ಮ ಮನಸ್ಸಲ್ಲಿಟ್ಟುಕೊಂಡು ದಯವಿಟ್ಟು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಅನುಭವಗಳೇನಾದರೂ ಇದ್ದರೆ ಡಯಾಬಿಟಿಕ್ ಸಂಬಂಧಪಟ್ಟಂತೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ತಿಳಿಸಿ, ನಿಮ್ಮ ಅನು ಅನುಮಾನಗಳಿದ್ದರೆ ಅದನ್ನು ಕೂಡ ನೀವು ತಿಳಿಸಿ, ಅಥವಾ ನಿಮಗೆ ಯಾವುದೋ ಸರಿ ಅನಿಸಿಲ್ಲ ಅಂದರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇನ್ನೊಂದ್ಸಲ ಡಾಕ್ಟರ್ ಸುದರ್ಶನ್ ಅವ್ರು ಬಂದಾಗ ಅವ್ರ ಜೊತೆಗೆ ನಾವು ಮಾತಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಏಕೆಂದರೆ ನಾವು ಒಂದು ಕರ್ನಾಟಕ ಅಂದರೆ ಒಂದು ಬ್ಯೂಟಿಫುಲ್ ಆಗಿರೋ ಸ್ಟೇಟು. ಕರ್ನಾಟಕದ ಆರು ಕೋಟಿ ಆರು ಕೋಟಿಗಿನ ಜಾಸ್ತಿ ಜನ ಏನಿದ್ದಾರೆ, ನಾವು ಭಾಳ ಪುಣ್ಯ ಮಾಡಿದ್ವಿ ಇಂಥ ಒಂದು ನಾಡಲ್ಲಿ ಹುಟ್ಟಬೇಕಾದ್ರೆ. ಆದರೆ ನಾವು ಆರೋಗ್ಯಪೂರ್ಣವಾಗಿರ್ಬೇಕನ್ನೋದು ನನ್ನ ಆಸೆ. ಸೊ ದಯವಿಟ್ಟು ಇದನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.